ಪೀಚೆ देखो ಪೀಚೆ.
ಓ ಸಿಕ್ಸ್ ಪ್ಯಾಕ್ಸ್. ಟೊಮೆಟೊ ಹಾಕೋದು ಮರ್ತು ಬಿಟ್ಟು ಟೊಮೆಟೊ ಬಾತ್ ಮಾಡೋರು ಅನ್ಸ್ತಿತ್ತು ನಂಗೆ.
ಎಷ್ಟಂತ ಸಹಿಸ್ಕೊಳ್ಳೋದು ನಾವು?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಏನೋ ಅಣ್ಣ ವೀರಪ್ಪನ್ ತರ ಗುರೈಸ್ತೈತೆ. ಇದು ವೆರಿ ವೆರಿ ಡೇಂಜರಸ್ ಪ್ಲೇಸು.
ಥು, ನಿನ್ ಜನ್ಮಕ್ಕೆ ಹೋಗು.
ಮರದ್ದೇನಾ?
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ?
ಹೆಲ್ಮೆಟ್ ಅರ ತೆಗಿಯಪ್ಪಿ, ಪರವಾಗಿಲ್ಲ ಕೆಲಸ ಮಾಡ್ತೀಯಾ ನಮಗೂ ಗೊತ್ತು. ಬಾತ್ರೂಮ ಸ್ಟೋರ್ ರೂಮ ನನಗೆ ಕನ್ಫ್ಯೂಸ್ ಆಗ್ತೈತಪ್ಪಿ. ಅನ್ಕೈತೀನಿ ಬಾ, ಕೆಲಸ ಸೈಡ್ ಗಿಡು. ಅಲ್ಲಿಗಂಟೆ ಎತ್ಕೊಡ್ತೀನಿ ಬಿಡ್ತದ.
ಇದು ತೋಳಲ್ಲ ಕಣೋ, ತೊಲೆ ತೊಲೆ.
ಅರ್ಧ ಟ್ರ್ಯಾಕ್ಟರ್ ಅಷ್ಟು ಮಣ್ಣು ಎತ್ತಕೈತೆ ಪಾಪ. ಕಾಯಿ ತುರಿತಾ ಇರೋದೇ ಶಿವ ತಮ್ಮ ಫ್ರೆಂಡ್ಸ್. ಅಷ್ಟ್ರಲ್ಲಿ ಕರ್ಜಿಕಾಯಿ ಕೊಟ್ರು, ಎನರ್ಜಿ ಡೌನ್ ಆಗಿರ್ತೈತೆ, ಎನರ್ಜಿ ಲೋಡ್ ಮಾಡ್ಕೊಂಡು ಅಡುಗೆ ಮಾಡು ಅಂತ. ಇವ್ರಿಗೆ ಈ ಸೀಸನ್ ಅಲ್ಲಿ ಕಳ್ಳೆ ಸಾರು ಬೇಳೆ ಸಾರು ತರ ಫ್ರೆಂಡ್ಸ್. ಇದು ತುಂಬಾ ಜನಕ್ಕೆ ಶಾಕಿಂಗ್ ಅನ್ಸ್ಬೋದು, ಕಲ್ಲನ್ನು ಹಾಕ್ತಾರೆ ಒಗ್ಗರಣೆಗೆ ಅಂತ. ಗೊಮ್ಮಂತೈತೆ ಸಾರು, ಮೋಸ್ಟ್ಲಿ ಕಲ್ಲು ಹಾಕಿರೋದಕ್ಕೆ ಇರಬೇಕು. ಅವ್ರಿಷ್ಟನ ನಾವು ಗೌರವಿಸ್ಬೇಕಾಗ್ತೈತೆ, ಇಲ್ಲಾಂದ್ರೆ ಸುಪ್ರಭಾತ ಕೇಳಬೇಕು ಆಗ್ತೈತೆ. ಏನೇ ಕೆಲಸ ಕೊಟ್ಟರು ಅತ್ತೆ ಮನೇಲಿ ನಾವು ಆಗಲ್ಲ ಮಾಡಲ್ಲ ಅಂತ ಹೇಳಂಗೆ ಇಲ್ಲ. ದೇವ್ರ ಸಾಮಾನೆಲ್ಲ ಧೂಳು ಕುತ್ಕೊಂಡೈತೆ. ಅಯ್ಯಯ್ಯ.
ಓ, ನೀನ್ ಎಲ್ಲಿದೀಯಾ? ನನಗೆ ಕಾಣಿಸ್ತಾ ಇಲ್ಲ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ರೆಡಿ ಆಗಿದ್ದೀನಿ. ಇವತ್ತು ಭಾನುವಾರ ಬೆಳಗ್ಗೆ ಬೆಳಗ್ಗೆನೆ ದೀಪನೂ ಹಚ್ಚಿದ್ದೀನಿ. ಹಿಂಗ್ ರೆಡಿ ಆಗಿದ್ದೀನಿ ಅಂದ್ರೆ ನಿಮ್ಮ ಗೆಸ್ ಕರೆಕ್ಟ್ ಆಗಿದೆ ಫ್ರೆಂಡ್ಸ್. ನಾವು ಹೋಗ್ತಾ ಇದ್ದೀವಿ ಕ್ಯಾಲಿಫೋರ್ನಿಯಾ ಬ್ರಾಕೆಟಲ್ ಕನಕಪುರ. ಹೋಗ್ತಾ ಇರೋದು ಮನೆ ಕೆಲಸಕ್ಕೆ. ಆದ್ರೆ ಇಷ್ಟೆಲ್ಲ ಬಿಲ್ಡಪ್ ಕೊಟ್ಕೊಂಡೆ ನಾವು ರೆಡಿಯಾಗಿ ಹೋಗ್ಬೇಕಾಗ್ತೈತೆ. ಯಾಕಂದ್ರೆ ನಾವಿರೋದು ಬೆಂಗಳೂರು. ನಾವು ಹತ್ತೇ ಸಾವಿರ ಸಂಬಳ ತಗೊಂಡ್ರು ಅಲ್ಲಿ ಹಳ್ಳಿ ಜನ ಮಾತಾಡ್ಕೊಳ್ಳೋದು ಒಂದು ಲಕ್ಷ ತಗೋತಾ ಇದ್ದಾರೆ ಅಂತ. ಅದಕ್ಕೆ ಇಷ್ಟೆಲ್ಲ ಬಿಲ್ಡಪ್ ತಗೊಂಡು ರೆಡಿ ಆಗಿದ್ದೀನಿ. ಈ ದುಃಖಕರವಾದ ವಿಚಾರವನ್ನ ಟಾಮುಗಿನ್ನ ಹೇಳಲಿಲ್ಲ, ಹೇಳಿದ್ರೆ ಬಿಕ್ಕಿ ಬಿಕ್ಕಿ ಹತ್ತು ಬಿಡ್ತಾನೆ ಹೊರಡಕ್ ಮುಂಚೆನೇನೆ. ಓಕೆ ಫ್ರೆಂಡ್ಸ್, ಈಗ ಪಟ ಪಟ ಅಂತ ರೆಡಿ ಆಗ್ಬಿಟ್ಟಿದ್ದೀನಿ. ಟಿಫನ್ ತಂದ್ಬಿಟ್ಟೈತೆ ಶಿವ, ಸುಸ್ತಾಗ್ಬಿಡ್ತೀನಿ ಅಂತ ಅಂದ್ಬಿಟ್ಟು.
ಪೀಚೆ ದೇಖೋ ಪೀಚೆ.
ಓ ಸಿಕ್ಸ್ ಪ್ಯಾಕ್ಸ್. ಬಿಸಿ ಬಿಸಿಯಾಗಿ ಏನಾರ ಟೊಮೊಟೊ ಮತ್ತು ಪಲಾವ್ ತಗೋಬ ಅಂದ್ರೆ ತಂಗಳು ತಂಗ್ಳಾಗಿ ತಂದೈತೆ. ತಂದುಬಿಟ್ಟು ಮಾತುಕತೆ ಎಲ್ಲ ಮಾಡ್ಕೊಂಡು ಅದಕ್ಕೆ ಇದನ್ನು ತಿನ್ಬಿಡ್ತೀನಿ. ಯಾಕೆ ಇಲ್ಲೇ ಟಿಫನ್ ತಿನ್ಕೊಂಡು ಹೋಗ್ತಿದ್ದೀವಿ ಅಂದ್ರೆ, ಹೋಗ್ಬೇಕಾದ್ರೆ ಬೇಕ್ರಿಲಿ ತಿಂಡಿ ಕೇಳ್ತೀನಿ ಫ್ರೆಂಡ್ಸ್ ನಾನು. ಅದಕ್ಕೆ ಅಲ್ಲೇನು ಕೇಳಬಾರ್ದು ಅಂದ್ಬಿಟ್ಟು ಇಲ್ಲೇ ಹೊಟ್ಟೆಗೆ ಊಟ ಹಾಕೊಂಡು ಕರ್ಕೊಂಡು ಹೋಗೋದು.
ಇದಾ ವಿಷಯ.
ಏನ್ ತಲೆ ಉಪಯೋಗಿಸೈತೆ, ಇದೇ ತಲೆನ ಸ್ಕೂಲಲ್ಲಿ ಉಪಯೋಗಿಸಿದ್ರೆ ನೀನು ಕಂಡಕ್ಟ್ರು ಕಲೆಕ್ಟ್ರು ಆಗ್ತಿದ್ದೆ, ಸಾವುಕಾರ ಹೆಂಡತಿ ಸಿಗ್ತಿದ್ಲು. ಓಕೆ ಫ್ರೆಂಡ್ಸ್, ಇದೇ ಖುಷಿಲಿ ನಾವಿವಾಗ ಬಾತ್ ತಿನ್ನುವ ಬನ್ನಿ. ನಿನಗೆ ಬೇಡವೇನು ಟಿಫನ್?
ನಮಗೂ ಸ್ವಲ್ಪ ಕೊಡಿ.
ನನಗೆ ಸಾಲಲ್ಲ, ಹೋಗ್ಲಿ ಬಿಡಿ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬೇಕು ಗಂಡ ಹೆಂಡತಿ ಅಂದರೆ. ಎರಡು ತುತ್ತು ನಾನೇ ಜಾಸ್ತಿ ತಿಂದ್ಬಿಟ್ರು ಆಯಿತು, ಆದರೆ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬೇಕು. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಿತ್ತು ಫ್ರೆಂಡ್ಸ್ ಬೆಳಗ್ಗೆ ಬೆಳಗ್ಗೆನೆ, ಅದಕ್ಕೆ ತರಿಸ್ಕೊಂಡೆ. ಇನ್ನು ಹೋಗ್ತಾ ನಾನು ಸ್ನ್ಯಾಕ್ಸ್ ತಗೊಂಡು ತಿನ್ಕೊಂಡು ದಾರಿಲಿ ಹೋಗಿ ಆಮೇಲೆ ಅಲ್ಲೆಲ್ಲ ಹೋಟ್ಲಲ್ಲಿ ಊಟ ತಿಂದು, ಅಪ್ಪ ಕನಕಪುರ ಕಡೆ ಆ ರೋಡಲ್ಲಿ ಹೋಟ್ಲಲ್ಲಿ ಊಟನೇ ಬೇಡ. ಕನಕಪುರ ಅಲ್ಲ, ಈ ಕಡೆ ಮಲ್ವಾಡಿ ತಟ್ಟೆಕೆರೆ. ಕನಕಪುರದಲ್ಲಿ ಚೆನ್ನಾಗೈತೆ Ratna hotel, Vasu hotel, famous hotels. ಆದರೆ ನಾವು ಆ ದಿಕ್ಕಿಗೆ ಹೋಗೋದೇ ಇಲ್ಲ. Kanakapura last, sorry Shivarur last. Wow, tomato bath ಅಂತಾರೆ, ಒಂದು ಟೊಮೊಟೊ ಪೀಸಸ್ಸೇ ಕಾಣಿಸ್ತಾ ಇಲ್ಲ. ಟೊಮೊಟೊ ಕಲರ್ ಹಾಕ್ಬಿಟ್ರೆ ಅದು ಟೊಮೊಟೊ ಬಾತು ಅಂತ ಇವತ್ತು ಅರ್ಥ ಆಯ್ತು. ಮೊಸರು ಬಜ್ಜಿನೇ ಹೇಳ್ತೀರಪ್ಪ, ನನ್ಗೆ ಶೀತ ಆಗೈತಾ?
ಯಾವುದೋ ಒಂದು ಹೆಂಗಾದ್ರೂ ಹೊಟ್ಟೆ ತುಂಬಿದ್ರೆ ಸಾಕು. ನಾನು ಟೇಸ್ಟ್ ನೋಡ್ಲಾರ ಇವತ್ತು.
ಹ್ಞೂ ಮತ್ತೆ ನಿನ್ ಕಲರ್ ಮಾಡೋರೆ.
ಚೆನ್ನಾಯ್ತಾ? ಅದು ಫುಡ್ ಕಲರ್ ಹಾಕಿರೋದು. ಇದು ಟೊಮೆಟೊ ಬಾತು. ಟೊಮೆಟೊ ಪೀಸಸ್ಗಳು ಎಲ್ಲೋದು? ಟೊಮೆಟೊ ಹಾಕೋದು ಮರ್ತು ಬಿಟ್ಟು ಟೊಮೆಟೊ ಬಾತ್ ಮಾಡೋರು ಅನ್ಸ್ತಿತ್ತು ನಂಗೆ.
ಎಷ್ಟಂತ ಸಹಿಸ್ಕೊಳ್ಳೋದು ನಾವು, ಎಷ್ಟಂತ ಸಹಿಸ್ಕೊಳ್ಳೋದು?
ಹ್ಞೂ ಹ್ಞೂ ಊರು ಅಂದ ತಕ್ಷಣ ಮುಖದಲ್ಲಿ ಕಳೆ ಬಂದೈತೆ.
ನನ್ನೂರು, ನನ್ನೇರಿಯಾ.
ಇಲ್ಲ ತಂಬಿಯಾ.
ಹೊರಡೋಣ. ಪೊಲೀಸ್ ಇನ್ಸ್ಪೆಕ್ಟರ್ ತರ ಕಾಣಿಸ್ತಿದ್ಯಾ?
Relax, relax.
Tom, ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕು, ಬಾಯಿಲಿ.
ನೀನೇನು ಹೇಳೋದ್ ಬೇಡ, ಎಲ್ಲ ನನ್ಗೆ ಅರ್ಥ ಆಗ್ತಿದೆ.
ನಾವು ನಾಳೆ ಬರ್ತೀವಿ, ಅಲ್ಲಿವರೆಗೂ ಹುಷಾರಾಗಿರು. ಇದೇ ವಿಷಯ.
ನನ್ಗೆಲ್ಲ ಗೊತ್ತು ಬಿಡು.
ಅವನ್ ಗೊತ್ತಾಗ್ಬಿಡ್ತೈತಪ್ಪಿ, ಸಪ್ಪಕ್ಕಾಗ್ಬಿಡ್ತಾನೆ.
ನನ್ನೊಬ್ಬನೇ ಬಿಟ್ಬಿಟ್ಟು ಇಬ್ರು ಚೆನ್ನಾಗಿ ಸುತ್ತರಿ. ನಾನಿಲ್ಲಿ ಯಾರಿಗೂ ಬೇಡ, ನಾನೊಬ್ಬನೇ ಇರ್ಬೇಕು. ಮಸ್ಕ ಗಿಸ್ಕ ಎಲ್ಲ ಬೇಡ ನನ್ನ ಹತ್ರ.
ನೀನು ಎಲ್ಲೂ ಹೋಗ್ಬೇಡ, ಇಲ್ಲೇ ಇರು, ಆರಾಮಾಗಿ ಮಲ್ಕೊಂಡು ತಿನ್ಕೊಂಡು.
ಓಕೆ, ನೀನು ಹೋಗ್ಬಿಟ್ ಬಾ ಹುಷಾರಾಗಿ. Nice to meet you.
Nice to meet you, bye bye, take care. ನಾನು ನಾಳೆ ಬೆಳಗ್ಗೆಗೆಲ್ಲ ಇಲ್ಲಿರ್ತೀನಿ ಇಷ್ಟೊತ್ತಿಗೆಲ್ಲ, ಆಯಿತಾ?
Okay, ನೋಡ್ತೀನಿ.
ಬೇಜಾರಾಗಬೇಡ. ಓಕೆ ಫ್ರೆಂಡ್ಸ್, ಇವತ್ತು ಇಲ್ಲಿ ನಮ್ಮನೆಯಿಂದ ಕನಕಪುರದವರೆಗೂ ಜರ್ನಿ ಏನೆಲ್ಲ ಆಗ್ತೈತಿ ಎಲ್ಲ ಶೇರ್ ಮಾಡ್ಕೊಳ್ತೀನಿ. ಹೋಗ್ತಾ ಇರೋದು ಅದೇ ಫ್ರೆಂಡ್ಸ್, ಮನೆ ಕೆಲಸ ಐತಲ್ಲ, ಅದು ಇದು ಸಣ್ಣ ಪುಟ್ಟ ಕೆಲಸಗಳು ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡೋಣ ಬನ್ನಿ ಫ್ರೆಂಡ್ಸ್, ಹೆಂಗೆ ಹೋಗ್ತೈತೆ ಇವತ್ತೊಂದು ದಿನ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much. ಇವನಾಗಲೇ ಹಸು ಜೊತೆ ಫ್ರೆಂಡ್ಶಿಪ್ ಸ್ಟಾರ್ಟ್ ಮಾಡ್ದ.
ಏನು ಯೋಚನೆ ಮಾಡ್ಬೇಡ ಟಾಮು, ನಿನ್ ಜೊತೆ ನಾನು ಯಾವಾಗ್ಲೂ ಇರ್ತೀನಿ.
ಸಬ್ ಇನ್ಸ್ಪೆಕ್ಟರ್ ಬನ್ನಿ, ಡ್ರೆಸ್ಸು ಸಹ ಮ್ಯಾಚ್ ಆಗ್ತೈತೆ. ಟಾಮು ಬಾಯ್. ಅವನಿಗೆ ಹೆಲ್ಮೆಟ್ ಹಾಕೊಳ್ಳೋದು ಯೋಚನೆ ಮಾಡ್ತಾನೆ ಫ್ರೆಂಡ್ಸ್. ಹೆಲ್ಮೆಟ್ ಹಾಕೊಂಡ್ರೆ ಲಾಂಗ್ ಡ್ರೈವ್ ಹೋಗ್ತವ್ರೆ, ಇಲ್ಲಾಂದ್ರೆ ಇಲ್ಲೇ ಹತ್ರ ಪತ್ರ ಹೋಗ್ತವ್ರೆ ಅಂದ್ಬಿಟ್ಟು ಅಲ್ಲಿ ಗಂಟೆ ಡ್ರಾಪ್ ಕೊಡೋದು ಅವನು ಪಾಪ. ಇದೇನಿದ್ ಗಾಡಿ ಹಿಂಗೈತೆ, ಕಾರ್ ಗಾಡಿ ಇರ್ಬೇಕು. ಇವತ್ತು ಬೇಕರಿ ಅಣ್ಣನ್ ಮಾತಾಡ್ಸೋದ್ ಬೇಡ, ಹಂಗೆ ಹೋಗೋಣ. ಆ ಅಣ್ಣನ್ ಕಷ್ಟ ಸುಖ ಮಾತಾಡ್ಸ್ಕೊಂಡು ಹೋಗೋಣ, ಹೋಗ್ಲಿ. ಬೇಕ್ರಿ ಅಂದ್ರೆ ಭಯ ಪಡ್ತೈತೆ ಫ್ರೆಂಡ್ಸ್ ಶಿವ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಇಂಥ ಕಷ್ಟದ ಟೈಮಲ್ಲೂ ನಾವು ಹೆಣ್ಮಕ್ಳು ಅಡ್ಜಸ್ಟ್ ಮಾಡ್ಕೋಬೇಕು. ಆ ನಮ್ಗೆ ತಿಂಡಿ ಪಂಡಿ ಏನು ಬೇಡ, ಹೋಗೋಣ ನಡಿ, ಹೋಗ್ಲಿ, ಸಮಾಧಾನ ಮಾಡ್ಕೊ. Bakery bakery, I miss you so much bakery. Better luck next time ಸಿಗ್ತೀನಿ ಫ್ರೆಂಡ್ಸ್. ನಾವು ಹೋದ್ ಸಲ ಹೋಗುವಾಗ ಇಲ್ಲೆಲ್ಲ ಅಗದಿದ್ರು ನೋಡ್ರಿ ಟಾರ್ ಹಾಕಕ್ಕೆ, ಆಗ್ಲೇ ಹಾಕೇ ಬಿಟ್ಟವ್ರೆ ಟಾರು. ಈ ರೋಡಲ್ಲಿ ಜೀವನನೇ ಜಿಗುಪ್ಸೆ ಬಂದ್ಬಿಟ್ಟಿತ್ತು ನಮ್ಗಂತೂ. ಕುಕ್ಕಿ ಕುಕ್ಕಿ ಫೈನಲಿ ಟಾರ್ ಬಂತು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಏ ಅಣ್ಣ ವೀರಪ್ಪನ್ ತರ ಗುರಾಯಿಸ್ತೈತೆ.
ಇಷ್ಟ ದಿನ ನಾನೇ ನೋಡಿರ್ಲಿಲ್ಲ. ಈ ಟ್ರೈನ್ ಕಟ್ಟಿರೋದೇ ವೇಸ್ಟ್, ಟ್ರೈನ್ ಟ್ರ್ಯಾಕ್ಟ್ರು ಬರೋದೇ ಇಲ್ಲ ಟ್ರೈನ್ ಇಲ್ಲಿ ಅನ್ಕೊಂಡಿದ್ದೆ. ಅಣ್ಣ ಟಿಫನ್ ಮಾಡಕ್ ಮುಖ ತೊಳಿತೈತೆ. ಅಪ್ಪ ಏನ್ ಸೌಂಡ್ ಅಪ್ಪಿ, ಬೇಗ ನಡಿ ಬೇಗ ನಡಿ. ಏನೋ ನಡೀತಿದ್ಯಲ್ಲ ದೇವಸ್ಥಾನದೊಳಗಡೆ, ಮದ್ವೆ ಅನ್ನಿಸ್ತೈತಪ್ಪಿ. ಛೇ, ಮಿಸ್ ಆಯ್ತು ಮದ್ವೆ ಊಟ.
ಬಕಾಸುರ್ ವಂಶದವ್ರು ನೀವು.
ಎಸ್, ಮದ್ವೆನೆ. ಈಗ ಟೈಮ್ ಬಂದು ಹತ್ತು ಗಂಟೆ ಫ್ರೆಂಡ್ಸ್, ಕರೆಕ್ಟಾಗಿ ಎರಡು ಗಂಟೆ ಆಗ್ತೈತೆ. ಫುಲ್ಲು ಸುಡು ಬಿಸಿಲಲ್ಲಿ ಹೋಗ್ತಾ ಇದ್ದೀವಿ. ಸಖತ್ ತಲೆನೋವು ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಜರ್ನಿ ಮಾಡ್ಬಿಟ್ರೆ ಬೆಸ್ಟ್ ಆಗೋದು. ನನ್ನಿಂದಾನೇ ಲೇಟ್ ಆಯ್ತು. ಈ ಅಪರಾಧನ ಶಿವನ ಕ್ಷಮಿಸು ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಬ್ಯೂಟಿಫುಲ್ ಹಾಂಟೆಡ್ house ಬಂದೇ ಬಿಡ್ತು ಫ್ರೆಂಡ್ಸ್. ಫ್ರೆಂಡ್ಸ್, ಇದ್ರೊಳಗಡೆ ಒಂದಿನ ವಿಡಿಯೋ ಮಾಡ್ಬೇಕಾ ನೀವು? ಓಕೆ, ವಿಡಿಯೋ ಮಾಡಿ ಅಂತ ನೀವು ಹೇಳಿ ಫ್ರೆಂಡ್ಸ್, ಮಾಡೋಣ ಪಕ್ಕ. ಇಲ್ಲೊಂದು ದೇವನ ಸೃಷ್ಟಿನೇ ಮಾಡ್ಬಿಡೋಣ. ವನ್ಯಜೀವಿ ವಲಯಕ್ಕೆ ನಾವೀಗ ಎಂಟ್ರಿ ಆಗ್ತಾ ಇದ್ದೀವಿ. ಇದು ವೆರಿ ವೆರಿ ಡೇಂಜರಸ್ ಪ್ಲೇಸು.
ಥು, ನಿನ್ ಜನ್ಮಕ್ಕೆ ಹೋಗು.
ಹಂಗೆ ಹೇಳ್ತಾ ಇದ್ದೀನಿ, ಒಂದು ಪ್ರಾಣಿಗಳು ಸಹ ನನ್ಗೆ ಈ ಜನ್ಮದಲ್ಲಿ ಕಾಣಿಸಿಲ್ಲ. ಶಿವಾಗ ಮಾತ್ರ ಕಾಣಿಸ್ತವೆ. ಅದು ಸುಳ್ಳೋ ನಿಜನೋ ಗೊತ್ತಿಲ್ಲ. ನೋಡಿ, ಇವರೆಲ್ಲ ಕೂತವ್ರೆ, ಇವ್ರ ಆನೆಗಳೇನು ಮಾಡಲ್ಲ. ಫಾರೆಸ್ಟ್ ಆಫೀಸರ್ಸು ಅವ್ರ ಯೂನಿಫಾರ್ಮ್ಗಳು ನೋಡಿದ ತಕ್ಷಣ ಆನೆಗಳು ಬ್ಯಾಕ್ ಹೋಗ್ಬಿಡ್ತವೆ. ಓ, ಇವ್ರು ನಮ್ಮನ್ನ ಕಾಪಾಡ್ತಾ ಇರೋ ರಕ್ಷಕರು ಅನ್ಬಿಟ್ಟು. ಓ, ಕಾರೊಳಗಡೆ ಹಳಸಿನ ಹಣ್ಣು ನಮ್ಗ್ ಕೊಡ್ತಾರಾ? ನೋವೇ ಚಾನ್ಸ್ ಇಲ್ಲ. ಪಾಪ ಅವ್ರು ಬೆಂಗಳೂರಿಗೆ ತಗೊಂಡ್ ಹೋಗ್ತವ್ರೆ.
ಬೆಂಗಳೂರು ಹೋಗ್ತಿದಾರಾ, ಊರ್ ಕಡೆ ಹೋಗ್ತಿದಾರಾ?
ಊರ್ಗೋ ಬೆಂಗಳೂರ್ಗೋ. ಪೂಜೆ ಚೆನ್ನಾಗ್ ಮಾಡವ್ರೆ ಯಾರು, ಕಬ್ಬೆಲ್ಲ ಇಟ್ಟಿ. ಇದು ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಫ್ರೆಂಡ್ಸ್, ತಟ್ಟೆಕೆರೆ ರೋಡಲ್ಲಿ. ರೋಡ್ ಸೈಡೇ ಇರ್ತಿದೆ. ಈ ಕಡೆ ಯಾರು ಬಂದ್ರೆ ನಮಸ್ಕಾರ ಮಾಡ್ಕೊಳ್ರಿ ಫ್ರೆಂಡ್ಸ್, ತುಂಬಾ ಒಳ್ಳೇದಾಗ್ತೈತೆ. ಎಷ್ಟಾಕ ಕೆಜಿ? ಕೆಜಿ ನೂರು ರೂಪಾಯಿ ಅಂತೆ. ಕೆಜಿ ನೂರು ರೂಪಾಯಿ ಅಂತೆ. ಮರದ್ದೇನಾ
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ ಅರ್ಥ ಆಗ್ತಿಲ್ಲ.
ಇಲ್ಲ, ಹುಲ್ಲ ಕಣ್ಣು ಮಾಡಿರೋದು. ಇದು ಎಪ್ಪತ್ತು ರೂಪಾಯಿ ನೋಡ್ರಿ.
ಕೆಜಿ?
ಹ್ಮ್ ಅದು ಮರದ್ದೆ.
ನಿಮ್ದೇ ಮರದ? ಈ ತರ ಏ ಬಂದೈತಲ್ಲ, ಏನಿದು?
ಅದು ಹಾಲಮ್ಮ, ಹಾಲದು.
ಹಾ,
ಅದು ಬೇಡ ಬಿಡ್ರಿ, ಅದು ಬೇಡ ಬಿಡ್ರಿ, ಬೇಡ ಅಂದ್ರೆ ಬೇಡ.
ನಾಲ್ಕು ಬಂದವೇನೋ ಅಷ್ಟೇ.
ಇದು ಬೇರೆದಿತ್ತಮ್ಮ ತೂಕ ಮಾಡೋದು.
ಹ್ಮ್
ನಮ್ಮ ಓನರ್ ಬೆಂಗಳೂರಿಗೆ ಹಣ್ಣಿದ್ದ ಒಂದ್ ಸ್ವಲ್ಪ ಕಿತ್ಕೊಂಡು ಹೋಗ್ಬಿಟ್ರು.
ಹ್ಮ್ ಎಪ್ಪತ್ತು ರೂಪಾಯಿ ಅಂತೆ ಕೆಜಿ. ಮರದಂತೆ ಅವರೇ, ಇವ್ರ ಮರದಲ್ಲೇ.
ಮರದ್ದೇ ತಗೊಳ್ರಿ.
ಹ್ಮ್ ಈ ತರ ಊರ್ ಮೇಲೆ ಫ್ರೆಂಡ್ಸ್ ಅವರೇ ಹುಲ್ಲಲ್ಲಿ ಹಣ್ಣು ಮಾಡಿರ್ತಾರೆ, ಸಖತ್ತಾಗಿರ್ತೈತೆ. ಹೋದ್ಸಲ ಇಲ್ಲೇ ತಗೋಬೇಕು ಅಂತ ಅನ್ಕೊಂಡಿದ್ದಿತ್ತು ನಾವು. ತಾತ ತರ ತಕೊಂಡೆ ಬುಕ್ಕಾದೆ, ಫುಲ್ ಕೆಮ್ಮು ಶೀತ ನೆಗಡಿ. ಏನ್ರಿಂದ ಬಂತು ಅಂತಾನೆ ಗೊತ್ತಾಗ್ತಲ್ಲ ಫ್ರೆಂಡ್ಸ್. ಶಿವ ಅವ್ರ ಊರಿಂದ ಬಂತ ನನಗೆ ಜ್ವರ, ಮಾವಿನ ಹಣ್ಣಿಂದ ಬಂತ, ಜರ್ನಿಯಿಂದ ಬಂತ, ಇನ್ನ ನಾನು ಅಯೋಮಯದಲ್ಲಿದ್ದೀನಿ. ಅದಕ್ಕೆ ಮಾವಿನ ಹಣ್ಣು ತಗೊಂಡಿದ್ದೀನಿ. ತಿನ್ನೋಣ, ಏನಾದ್ರೂ ಆಗ್ಲಿ ನೋಡ್ಕೊಳ್ಳೋಣ. ನಾವ್ ಯಾವಾಗ ಬಂದ್ರು welcome ಮಾಡಕ್ಕೆ ಯಾರು ಇರಲ್ವಲ್ಲ. ನೀರ್ ಹೋಗ್ತೈತೆ. ಮಿನಿ ಗೇಟ್, ಯಾರೂ ಇಲ್ಲ, ಕಾಣೆಯಾಗವ್ರೆ, ನೀರ್ ಕಾಯ್ಸವ್ರೆ. ಫ್ರೆಂಡ್ಸ್, ನಾವು ಹೊಸ ಹೋದ ವಾರ ಬಂದಾಗ ಸೀಟ್ ಇರಲಿಲ್ಲ ನೋಡಿ, ಇವಾಗ ಸೀಟ್ ಹಾಕೋ ಐತೆ. ಮೊನ್ನೆ ಬಂದು ಸೀಟ್ ಹಾಕ್ಸ್ಬಿಟ್ಟು ಬಂತು. ನಾವು ಒಂದೊಂದ್ಸತಿ ಬಂದಾಗ ಒಂದೊಂದು ಕೆಲಸ ಆಗಿರ್ತೈತಿ ಇಲ್ಲಿ. ಓ ಓ ಓ ಏನ್ ಡೆಡಿಕೇಶನ್ ಕೆಲಸದಲ್ಲಿ. ಹೆಲ್ಮೆಟ್ ಅರ ತೆಗಿಯಪ್ಪಿ, ಪರವಾಗಿಲ್ಲ ಕೆಲಸ ಮಾಡ್ತೀಯಾ, ನಮಗೂ ಗೊತ್ತು. ಹಾ, ಇದು ಪ್ಲಾಸ್ಟಿಂಗು ಆಗಿರ್ಲಿಲ್ಲ ನೋಡಿ ಫ್ರೆಂಡ್ಸ್ ನಾವು ಹೋದ್ ಸಲ ಬಂದಾಗ. ನಾನು ಇಲ್ಲಿಂದಾನೆ ಕಾಂಪೌಂಡಿಂದ ಆಚೆ ಬೆಟ್ಟ ಗುಟ್ಟ ನೋಡ್ಕೊಂಡು ನಿಂತ್ಕೋಬೋದು. ಓಕೆ ಫ್ರೆಂಡ್ಸ್, ನಮ್ಮ ಮನೆ ಒಳಗೆ ಎಂಟ್ರಿ ಕೊಡುವ ಈಗ. ಬಾಗಲ್ ಶೆಗೆ ಶೇಷಮ್ಮ, ಯಾರೂ ಇಲ್ಲ, ಯಾಕಂದ್ರೆ ಮನೆ ಬೀಗ ಹಾಕೈತೆ ಅದಕ್ಕೆ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ.
ಒಳಗಡೆ ಎಲ್ಲ ಪ್ಲಾಸ್ಟಿಂಗ್ ಆಗ್ಬೇಕು ಫ್ರೆಂಡ್ಸ್. ದೊಡ್ಡ ಮನೆ ಥರನೇ ಆಗೋಯ್ತು ನೀರು ಮನೆ ನಮ್ಮದು. ಒಲೆ ಇನ್ನೂ ಏನು ಹಾಕಿಲ್ಲ, ಈ ವಾರ ಅದೇನೇನೋ ಮಾಡ್ತಾರೆ ಫ್ರೆಂಡ್ಸ್. ಇದು ಬಾತ್ರೂಮ ಸ್ಟೋರ್ ರೂಮ ನನಗೆ ಕನ್ಫ್ಯೂಸ್ ಆಗ್ತೈತಪ್ಪಿ. ಶಿವ ಹೇಳ್ತು, ಅಪ್ಪಿ ಬಾತ್ರೂಮ್ ಎಲ್ಲ ಒಂದ್ ಸ್ವಲ್ಪ ಕ್ಲೀನ್ ಮಾಡಿಸು ಹೋಗಷ್ಟರಲ್ಲಿ ಅಂದ್ರೆ, ನೀನ್ ಹೋಗಷ್ಟಲ್ಲಿ ಸ್ಟೋರ್ ರೂಮ್ ಮಾಡ್ಕೊಂಡಿರ್ತಾರೆ ಬಿಡು ಅಂತ. ಹಂಗೆ ಆಯ್ತು. ಎಲ್ಲ ಮನೆ ಬಾಗ್ಲಲ್ಲಿ ರಂಗೋಲಿ ಅದು ಇದು ಆಗ್ತಿತ್ತಾ, ಇಲ್ಲಿ ಮೇಕೆ ಹಸು ಕಟ್ಟಾಕೊಳ್ಳೋಕೆ ಅಂದ್ಬಿಟ್ಟು ಇಲ್ಲೇ ಮೊದ್ಲಿಗೆನೆ ಸೀಟೆಲ್ಲ ಹಾಕ್ಸಿ ಇಟ್ಕೊಂಡಿರೋದು. ಹಿಂಗೆ ಹೋಗ್ತೈತೆ ಫ್ರೆಂಡ್ಸ್. ಮುಂದಾಲೋಚನೆ ದೂರಾಲೋಚನೆ ಎರಡು ಸೇರಿ ಹಿಂಗೆ ಮಾಡ್ತಾ ಇದೀವಿ. ದೊಡ್ಡ ಮನುಷ್ಯರ ಥರ ನಮಗೆ ತೋಚಿದ್ದು ಮಾಡ್ಕೋತಾ ಇದೀವಿ ಒಂದು ಸ್ವಲ್ಪ ಸ್ವಲ್ಪನೇ. ಫ್ರೆಂಡ್ಸ್, ನಾನು ಇಲ್ಲಿ ಬಂದೋದಾಗೆಲ್ಲ ತುಂಬ ಜನ ಕೇಳ್ತಾ ಇರ್ತೀರಾ ಮನೆಗೆ ಎಷ್ಟಾಯಿತು ಏನು ಅಂತ. ಪೂರ್ತಿ ಕಂಪ್ಲೀಟ್ ಆಗ್ಬಿಡ್ಲಿ ಫ್ರೆಂಡ್ಸ್, ಆಮೇಲೆ ಎಲ್ಲ ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡೋಣ. ಯಾಕಂದರೆ ಇನ್ನೂ ಕೆಲಸಗಳು ನಡೀತಾ ಐತಲ್ಲ ಸಣ್ಣ ಪುಟ್ಟದೆಲ್ಲ, ಪೇಂಟಿಂಗು ವೈರಿಂಗು ಎಲ್ಲ ಮುಗ್ದೋಗ್ಲಿ, ಆಮೇಲೆ ನಿಧಾನಕ್ಕೆ ಅದ್ರ ಬಗ್ಗೆ ಯೋಚನೆ ಮಾಡುವ ಎಷ್ಟಾಗೈತೆ ಏನು ಅಂತೆಲ್ಲ. ಇಷ್ಟು ದಪ್ಪ ತೋತಾಪುರಿ ಮನ್ಕತ್ತಿ ನಾನು ಬತ್ತೀಯಾ? ಏನು ನಿಮ್ಮ ಮನೆಗೆ ಬಂದಿದ್ವಿ, ಕೋಳಿ ಕುರಿ ಏನು ಕುಯ್ತಲ್ಲ ನೀವು? ನಾಯಿ ತಿನ್ನಿಸ್ರೆ ತಿನ್ನಿಸ್ಬಿಡ್ತೈತೆ ಫ್ರೆಂಡ್ಸ್ ನಾಯಿನ. ಅದಕ್ಕೆ ಹೊಟ್ಟೆ ಸಿತೈತೆ. ಉಪ್ಪು ಖಾರ ಮಾತ್ರ ಆಚೆ ಇದ್ದೇ ಇರ್ತೈತೆ ನಮ್ಮ ಮನೇಲಿ. ಇಲ್ಲಿ ಮಾವಿನಕಾಯಿ ಕುಯ್ಕೊಂಡು ಉಪ್ಪು ಖಾರ ಹಾಕೊಂಡು ತಿನ್ಕೊಂಡು ಇನ್ನೊಂದು ರೌಂಡ್ ಮಲಗ್ತೀನಿ. ಇಲ್ಲಿ ಬಂದು ಆಳು ಮುಳು ಚೆನ್ನಾಗಿ ತಿನ್ಬಿಡೋದು, ಮನೇಲಿ ಹೋಗಿ ಹುಷಾರಿಲ್ದಿರ ಮಲ್ಕೊಳ್ಳೋದು, ಇದೇ ಆಗೋಯ್ತು ಜೀವನ.
ಸೂಪರ್ ಆಗೈತೆ. ಹುಳಿನೇ ಇಲ್ಲ ಫ್ರೆಂಡ್ಸ್ ಮಾವಿನಕಾಯಿ, ತೋತಾಪುರಿ ಹುಳಿ ಇರಲ್ಲ. ನನ್ನ ಗಂಡ ಬಂದು ಎಷ್ಟು ಕೆಲಸ ಮಾಡ್ತಿದ್ದೆ, ನಾನೊಂದು ರೌಂಡ್ ನಿದ್ದೆ ಮಾಡಿದ್ಬಿಟ್ಟು ಮಾವಿನಕಾಯಿ ತಿಂತಾ ಇದ್ದೀನಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಬರ್ತೀನಿ ರಪ್ಪೆ, ಕೆಲಸ ಎಲ್ಲ ಸ್ಟಾಪ್ ಮಾಡು. ಮಾವಿನಕಾಯಿ ತಿನ್ಬಾ, ಕೆಲಸ ಸೈಡ್ಗಿಡು. ಸೂಪರ್ ಆಗೈತೆ. ನಾವು ಬೆಳಗ್ಗೆ ಬೆಳಗ್ಗೆನೆ ಆತರ ಆತರವಾಗಿ ಓಡ್ ಬರೋಕ್ಕೆ ಕಾರಣ ಒಂದು, ಇವಕ್ಕೆಲ್ಲ ಸಿಮೆಂಟ್ ಕಟ್ಟವರಲ್ಲ, ಇವಕ್ಕೆಲ್ಲ ನೀರು ಹಾಕೋಕ್ಕೆ. ಮತ್ತೆ ಇನ್ನೊಂದು ಫ್ರೆಂಡ್ಸ್, ನೀರು ಮನೆ ಐತಲ್ಲ, ಇದು ನೆಲಕ್ಕೆ ಮಣ್ಣು ತುಂಬಬೇಕು. ಜಾಸ್ತಿ ಒಂದು ಅರ್ಧ ಗಾ ಟ್ಯಾಕ್ಟ್ರಿ ತುಂಬಬೇಕು ತಾನೆ ಪಿಯ. ಮಣ್ಣೆಲ್ಲಿದ್ದತ್ವ
ಎಲ್ಲ ಬಕ್ಕೊಳ್ಕೊಂಬರ
ಇದನ್ನೇ ಇಲ್ಲಿ ಅಲ್ಲಿ ಸ್ವಲ್ಪ ಹೈಟಾಗಿ ಕಾಣಿಸ್ತೈತಲ್ಲ ಫ್ರೆಂಡ್ಸ್, ಎಲ್ಲ ಕಚ್ಕೊಬಿಟ್ಟೈತೆ.
ಇದು ಅಲ್ಲಿ.
ಅದನ್ನೆಲ್ಲ ಎತ್ತಿ ಇಲ್ಲಿ ತುಂಬಬೇಕು. ಈ ವಾರದಲ್ಲಿ ನೀರು ಮನೆ ಫಿನಿಶಿಂಗ್ ಆಗ್ತೈತೆ, ಒಲೆ ಹಾಕೋದು ಅದು ಇದು ಎಲ್ಲ. ನೆಕ್ಸ್ಟ್ ನಾವು ಬರೋಷ್ಟರಲ್ಲಿ ನಮಗೆ ವಾಶ್ರೂಮ್ ಇರ್ತೈತೆ. ವಾಶ್ರೂಮ್ ಇರು, ಎಲ್ಲರೂ ಬರಲಿ.
ಯಾವಾಗ ಬಂದವನು?
ಒಬ್ಬನೇ ಎತ್ತು ತುಂಬಿಡ್ತೀಯಾ? ಹ್ಞೂ, ಒಂದು ಚಚ್ಕೊಂಡೆ,
ನೋಡ್ದೆ ಹೆಂಗ್ ನೋಡ್ದೆ
ಅದು ತೆಗೆದು ನೋಡ್ದೆ ಬೀಗ ಏನಾದ್ರು ಐತೇನೋ ಅಂತ.
ಬೀಗ ಇಲ್ಲ
ಸಾರು ಮಾಡ್ಲಿಲ್ಲ.
ಮಾಸಪಿತ್ತು
ಹ್ಞೂ, ತಾತ ಎಲ್ಲಿ?
ಸರಪ್ಪ.
ಕಳ್ಳೆ ಎಲ್ಲಿ?
ಕಳೆ
ಕಾಸು ಕೊಟ್ಟು ತಂದಿದ್ದ?
ಮಾಡಿಯಾ?
ಹ್ಞೂ, ಸಂಜೆಗೆ ಮಾಡೋಣ.
ಯಾರು ತಂದ್ರು ಕಣವ?
ಹಾಂ,
ಯಾರೋ ತಂದು ಮಡಗಿದ್ದವ್ರು, ನನಗೆ ತಂದವ್ರು ಹರ್ಕೊಳ್ಳೋದು ಹಾಕು.
ಯಾರ ತಂದಿಕ್ಕಿರೋದ?
ಯಾರು ತಂದಿರೋ ಮುತ್ತಾಣಿ? ಯಾರು
ಅದೇ ಕೆಲ್ಸಕ್ಕೆ ಬಂದೈತಲ್ಲ ವಯ್ಯ, ಏನಾರ ಎತ್ಕೊ ಬಂತೇನೋ.
ಕೆಲ್ಸಕ್ಕೆ ಯಾರು ಅವನು ತಂದನು? ಯಾರು ಹೋಗ್ತಾರಲ್ಲ, ನಾವು ತಂದು ಇಡಿಸ್ಕೋತಾರೆ.
ಹ್ಞೂ
ಮುತ್ತು ಮಾಮಿಡ್ರು ಯಾರೋ ಬತ್ತು ಬಂದಿದ್ರೇನೋ, ಎಲ್ಲಾರು ತಂದು ಕೊಡ್ತಾರೆ, ಹಾಕೋತಾರೆ.
ಹ್ಞೂ,
ಸುಮ್ಮನೆ ತಂದಾಳೆ. ಅಯ್ಯೋ.
ನಾವು ಬಂದಾಗಿರ್ಲಿಲ್ಲ, ಇವಾಗ ನೋಡ್ತಾ ಇರೋದು. ಬಿದ್ರಕಾಳು ಫ್ರೆಂಡ್ಸ್ ನನ್ನ ಫೇವ್ರೆಟ್. ಅದಕ್ಕೆ ಕಾ ಈಗ ಒಂದು ಮುಕ್ಕಾಲು ಟೈಮು, ಇವಾಗಲೇ ಬೇಯಿಸೋಕಾಕ್ತಾರೆ, ಸಂಜೆವರೆಗೂ ಬೇಯ್ತೈತೆ, ಸಾರು ಮಾಡ್ಕೋಬೋದು ಅಂತ. ನೆನ್ಸ್ಬಿಟ್ಟು ಮಾಡಬಾರ್ದಂತೆ, ಚೆನ್ನಾಗಿರಲ್ವಂತೆ. ಅವರೆಕಾಳು ಅಲಸಂದೆ ಕಾಳು ಇವೆರಡೂ ಬೇಯ್ಸಕ್ಕಾಗ್ತೀನಿ. ಕಾಳು ಬೇಯ್ಸಕ್ಕೆ ಹಾಕೋಣ ಅಂದ್ರೆ ಮನೇಲಿ ನೀರೇ ಇಲ್ಲ. ನಾನಿರೋ ಕಡೆ ನೀರು ಇರಲೇಬೇಕು ಅಂದ್ಬಿಟ್ಟು ಬಿಂದಿಗೆನ ಚೆನ್ನಾಗಿ ಬಟ್ಟೆ ಉಜ್ಜೋ ಬ್ರಷ್ ಹಾಕಿ ತೊಳೆದು ತೊಳೆದು ನೀರು ಹಿಡಿತಾ ಇದ್ದೀನಿ. ನಮ್ಮ ಮನೆ ಹತ್ರನೇ ನೀರು ಬರ್ತಿದೆ ಫ್ರೆಂಡ್ಸ್, ಫುಲ್ ಖುಷಿ ಆಯಿತು. ನಾನು ಇಲ್ಲಿ ಇರ್ಬೇಕಾದ್ರೆ ನೀರೇ ಬರ್ತಾ ಇರಲಿಲ್ಲ, ವನವಾಸ ಆಗೋಗಿತ್ತು. ಇವಾಗ ಬೇಕಾದಷ್ಟು ನೀರು ಹಿಡ್ಕೋಬೋದು. ನಲ್ಲಿ ಒಂದು ಫಿಕ್ಸ್ ಮಾಡ್ಕೋಬೇಕು ಅಷ್ಟೇ. ನಾನು ಮತ್ತೆ ಇಲ್ಲಿಗೆ ಬಂದ್ಮೇಲೂ ನೀರಿಗೆ ಏನು ಬರ ಇರಲ್ಲ ಅನ್ಕೋತೀನಿ. ಆಲೂಗಡ್ಡೆ ಎತ್ಕೊಡ್ತೀನಿ ಬಿಡ್ತದಾ?
ಇದು ತೋಳಲ್ಲ ಕಣೋ, ತೊಲೆ ತೊಲೆ.
ಮೊಸರು ಇದಕ್ಕೆ ಹಾಕ್ಬಿಟ್ಟು ಕುದಿಸ್ಬೇಕಾ?
ಹಾಂ ಹಾಂ, ಮೊಸ್ರು ಇತ್ತು ಕೂದ್ಬಿಟ್ಟು ನೀರು ಹಾಕು, ಇದು ಮಾಡು.
ಮೊಸರು ಕುದಿಸ್ಬೇಕಾ? ನನಗೂ ಶಿವಾಗ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗ್ತೈತೆ ಅಂತ ಹೇಳಿದ್ವಿ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಕರಿಬೇವನ್ನ ಒಗ್ಗರಣೆ ಹಾಕ್ಬಿಟ್ಟು ಅದಕ್ಕೆ ಮೊಸರು ಮಿಕ್ಸ್ ಮಾಡಿ ಉಪ್ಪು ಹಾಕೊಳ್ಳೋದು ತುಂಬ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಇದನ್ನ ನಾನು ಮನೇಲಿ ಟ್ರೈ ಮಾಡ್ತೀನಿ. ನನಗೂ ಶಿವಾಗ ತಿನ್ನೋಕ್ಕೆ ಆಗಲ್ಲ. ಇಲ್ಲಿ ಅವ್ರು ಮಾಡಿದ್ದು ಸಿಕ್ಕಾಪಟ್ಟೆ ಟೇಸ್ಟ್ ಆಗಿತ್ತು.
ಸ್ಟಾರ್ಟಿಂಗ್ ಮಣ್ಣು ಬೇಡ ಬೇಡ, ಕಾಸು ಕೊಡೋದು ಬೇಡ, ನುಂಗಿ ಹಾಕಿ ಬಿಡು.
ಹ್ಞೂ ನೀನೇ ಮಾಡ್ತೀಯಾ?
ಹ್ಞೂ ನೋಡಿ.
ಮಾಡಪ್ಪ. ಸಿಕ್ಸ್ ಪ್ಯಾಕ್ ಬಂದ್ಬಿಡ್ಬೇಕು ಊರಿಗೆ ಹೋಗೋಷ್ಟರಲ್ಲಿ. ನೀನೊಂಚೂರು ತಿಂತತಾ?
ಆಗಲ್ಲ ಕಣಕ್ಕ.
ಮುದ್ದೆ ಬೇಕಾ?
ಯಾವ ಮುದ್ದೆನೂ ಬೇಡ, ಯಾವುದು ಬೇಡ.
ಇವಾಗಲೇ ಮಾಡಿದ್ರೆ ಕಹಿ ಬರಲ್ಲಮ್ಮ?
ಹಾಂ, ಏನು ಕೈ ಬಂದತ್ತು ನಾವು ಅಲ್ಲಿ ವರದಿ ಅಲ್ಲೇ ಮಾಡೋದೆ.
ಕಹಿ ಬರಲ್ಲ ಈಗಲೇ ಮಾಡಿದ್ರೆ? ಹ್ಞೂ
ಯಾಕೆ ಕೈ ಬಂದದ್ದು? ಚೆನ್ನಾಗಿ ಇಷ್ಟು ತೊಳೆದ್ರೆ ಯಾವತ್ತೂ ಅಲ್ಲೇ ವರದಿ ಅಲ್ಲೇ ಮಾಡೋದು. ಯಾವ ಕೈನೂ ಇಲ್ಲ ಪೈನೂ ಇಲ್ಲ.
ಹ್ಞೂ
ತೊಳೆದು ಮಾ ಚೆಂದಾಗಿ ಇಸ್ಕಿ ತೊಳೆದು.
ನಾನು ಎತ್ಕೊಂಡು ಶಿವನ ಕೈ ಕೊಟ್ಟಿದ್ನಲ್ಲ, ತಿಂದೆ ನೋಡ್ಲಿಲ್ವೇ? ಅಲ್ಲೇ ಬರ್ದ ಅಲ್ಲೇ ಮಾಡಿದ್ದೆ.
ಹ್ಞೂ
ಚೆನ್ನಾಗಿಲ್ವೇ?
ಚೆನ್ನಾಗಿತ್ತು.
ಮತ್ತೆ
ಅಯ್ಯೋ, ನಮಗೂ ಪುರ್ಸೊತ್ತಿಲ್ಲ ಬಾರವ್ವ.
ನಮ್ಮ ಎಳೆಲಿದ್ವೇನೋ, ಹೋಗಲೇ ಇಲ್ಲ, ನೋಡಲೇ ಇಲ್ಲ.
ಎತ್ಕೊಳ್ತಾನೆ.
ಈಗ ಇಲ್ಲಿ ತನಕ ಮಣ್ಣಾಕೈತೆ ಫ್ರೆಂಡ್ಸ್. ಒಂದೇ ಎತ್ತಾಗ್ತಿತ್ತು ಪಾಪ. ಹಳ್ಳ ಇತ್ತಲ್ಲ ಫ್ರೆಂಡ್ಸ್, ಬೆಳಗ್ಗೆ ಒಂದು ಅರ್ಧ ಟ್ಯಾಕ್ಟ್ರಷ್ಟು ಮಣ್ಣು ಎತ್ತಾಕೈತೆ ಪಾಪ.
ಕೇಳುವವರು ಯಾರು ನನ್ನ ನೋವನು?
ಹಿಡ್ತತ
ಮಡ್ಗ ಮಡ್ಗ ಕೆಳಕ್ಕೆ ಯಾಕೆ ಮಡ್ಗ.
ಕಳ್ಳೆ ಜಾಸ್ತಿ ಆದರೆ ಒಂಚೂರು ಎತ್ತಿಕಮ್ಮ, ಒಂದು ಇಡಿಯಷ್ಟು ನಾನು ಎತ್ಕೋತೀನಿ.
ಎತ್ಕೋದ್ಯಾ? ಇರು ಇರು.
ಹ್ಞೂ ತರಕಾರಿ ಸೊಪ್ಪು ಎಲ್ಲ ಹಾಕಿದ್ರೆ ಜಾಸ್ತಿ ಆಗ್ತೈತೆ.
ಹ್ಞೂ, ಮತ್ತೆ ತೊಳೆದ್ಬಿಟ್ಟು ಕೂಡಿ.
ತಿಂತೀಯ ತಾತ?
ನಾನು ಬೇಡ ಕಾಣ್ತೀನೋ.
ನಾನು ಇಲ್ಲಿ ಬಂದಾಗೆಲ್ಲ ಒಬ್ಬರಾದ್ರೂ ಕೇಳ್ತಾ ಇರ್ತೀರಾ ಶಿವಣ್ಣನ ತಮ್ಮನ್ ತೋರಿಸಿ ತೋರಿಸಿ ಅಂತ. ಇಲ್ಲಿ ಕಾಯಿ ತುರಿತಾ ಇರೋದೇ ಶಿವ ತಮ್ಮ ಫ್ರೆಂಡ್ಸ್. ಏನಿಪ್ಪ ಒಬ್ಬೊಬ್ಬರನ್ನು ಕೆಲಸ ಅನ್ಕೊಳ್ತಿದ್ದೀರಾ ಫ್ರೆಂಡ್ಸ್? ಇಲ್ಲ ಹಂಗೇನೆ ಅಡುಗೆ ಮಾಡ್ಬೇಕಂದ್ರೆ ಎಲ್ಲ ಕೆಲಸ ಮಾಡ್ತಾ ಇರೋದೇ. ಅಡುಗೆ ಹಾಳಾದ್ರೂ ಎಲ್ಲರ ಮೇಲೆ ಬರಬೇಕು. ಹಂಗಾಗಿ ಶಿವರ್ ತಮ್ಮ ಸಿಕ್ಕಾಪಟ್ಟೆ ರುಚಿಯಾಗಿ ಅಡುಗೆ ಮಾಡ್ತಾರೆ. ಇಡೀ ಮನೆಯಲ್ಲಿ ಶಿವಾಗ ಮಾತ್ರ ಅಡುಗೆ ಬರಲ್ಲ ಫ್ರೆಂಡ್ಸ್, ಇನ್ನೆಲ್ಲ ಸಿಕ್ಕಾಪಟ್ಟೆ ರುಚಿಯಾಗಿ ಅಡುಗೆ ಮಾಡ್ತಾರೆ. ಅವ್ರು ಕಾಯಿ ತುರ್ಕೊಟ್ಬಿಟ್ಟು ಹೋದ್ರು. ನಾನೊಂದು ಜಾರ್ ಎತ್ಕೊಂಡು ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಧನಿಯಾ ಒಂದು ಎರಡು ಮೂರು ಸ್ಪೂನಷ್ಟು ಬೀಜ ಹಾಕೊಂಡು, ಚಕ್ಕೆ, ಲವಂಗ, ಒಣಮೆಣಸಿನ್ಕಾಯಿ, ಈರುಳ್ಳಿ ಕಟ್ ಮಾಡಕ್ ಕೊಳ್ತಿದ್ದೀನಿ. ಇದು ನಮ್ಮಮ್ಮ ಹೇಳಿದ ಮಸಾಲೆ. ಕ ಇದು ಕಳ್ಳೆ ಸಾರು ಹಿಂಗೆ ಮಾಡಂಗಿಲ್ಲ, ಅವ್ರು ಇರೋದ್ರಲ್ಲಿ ಹಿಂಗೆ ಮಾಡು ಅಂದ್ಬಿಟ್ಟು ಹೇಳ್ಬಿಟ್ಟು ಹೋದ್ರು. ಅದಕ್ಕೆ ಹಂಗೆ ಮಾಡ್ತಾ ಇದ್ದೀನಿ. ಒಂದು ಟೊಮೊಟೊನು ಕಟ್ ಮಾಡಿ ಹಾಕೊಂಡೆ. ಮೇನ್ ಬೆಳ್ಳುಳ್ಳಿ ಇದಕ್ಕೆ ಜಾಸ್ತಿ ಇರಬೇಕು, ಮೆಣಸು ಸಹ ಇರಬೇಕು. ಮೆಣಸು ಹುಡುಕ್ತಾ ಸಿಕ್ಲಿಲ್ಲ. ಇವರು ಅಡುಗೆಗಳು ಯಾವಾಗಲೂ ಮಾಡಕ್ ಹೋಗಲ್ಲ ಫ್ರೆಂಡ್ಸ್. ಮಾಡಿದ್ರೆ ಶಿವರ್ ತಮ್ಮ ಮಾಡ್ತಾರೆ, ಇಲ್ಲ ಅವರಮ್ಮ ಆಗಾಗ ಮಾಡ್ತಾರೆ. ಅದಕ್ಕೆ ಐಟಮ್ಗಳು ಜಾಸ್ತಿ ಇಟ್ಕೊಳ್ಳಲ್ಲ ಇವರು. ಯಾವಾಗ ಅಪರೂಪಕ್ಕೆ ಅಡುಗೆ ಮಾಡೋ ಹೊರಗಡೆನೆ ತಂದು ತಿನ್ಕೊಳ್ತಾರೆ ಜಾಸ್ತಿ. ಹಂಗಾಗಿ ಬೆಳ್ಳುಳ್ಳಿನ ಒಟ್ಟು ಸಮೇತ ಹಾಕು ಅಂತ ಹೇಳಿ ಹೇಳಿ ಹೋದ್ರು. ಅದಕ್ಕೆ ಒಟ್ಟು ಸಮೇತ ಹಾಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಕಾಯಿ ತುರಿ ಒಂದು ಚಿಪ್ಪು ಪೂರ್ತಿ ಹಾಕ್ಕೊಂಡೆ, ಫುಲ್ ಹಾಕು ಅಂತ ಹೇಳ್ಬಿಟ್ಟು ಹೋಗಿದ್ರು. ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋದಷ್ಟೇ. ಇದಕ್ಕೆ ಏನು ಎಕ್ಸ್ಟ್ರಾ ಮಸಾಲಾಸ್ ಏನೂ ಇಲ್ಲ. ಮಸಾಲೆ ರುಬ್ಬಿಟ್ಟು ಸೈಡ್ಗೆ ಇಟ್ಬಿಟ್ಟು ಕಾಳು ಬೆಂದೈತೇನೋ ಅಂತ ನೋಡಿದೆ. ಆಗ್ಲೇ ಬೇಯಕ್ಕೆ ಹಾಕಿದ್ರು. ಇಲ್ಲಿ ನೆನ್ಸ್ಬಿಟ್ಟು ಬೇಯಕ್ಕೆ ಹಾಕಿದ್ರೆ ರುಚಿಯಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ಹಿಂಗೆ ಮೊದಲಿಗೆನೆ ಬೇಯಕ್ಕೆ ಹಾಕಿದ್ದು. ಒನ್ ಅವರ್ ಬೇಯ್ತು ಅನ್ಕೊಳ್ಳಿ ಒಲೆಯಲ್ಲಿ. ಆಮೇಲೆ ಅದಕ್ಕೆ ಒಂದೆರಡು ಟೊಮೊಟೊನ ಕಟ್ ಮಾಡಿ ಹಾಕೊಂಡೆ. ಟೊಮೊಟೊ ಆಪ್ಷನಲ್ ಫ್ರೆಂಡ್ಸ್, ಒಂದು ಹಾಕಿದ್ರು ಸಾಕು, ಆದರೂ ಹಾಕ್ಕೊಂಡೆ ನಾನು. ಅಷ್ಟ್ರಲ್ಲಿ ಒಂದು ಇಡೀ ಕೀರೆ ಸೊಪ್ಪು ಕಿತ್ಕೊಟ್ಬಿಟ್ಟೋದ್ರು. ಇದಕ್ಕೆ ಸೊಪ್ಪುಗಳು ಹಾಕೋಬೇಕು ಫ್ರೆಂಡ್ಸ್, ಎಲ್ಲ ಸೊಪ್ಪು ತರಕಾರಿ ಎಲ್ಲ ಹಾಕೋತಾರೆ. ಇರೋದ್ರಲ್ಲಿ ಮಾಡೋಣ ಅಂದ್ಬಿಟ್ಟು ಕೀರೆ ಸೊಪ್ಪು ನುಗ್ಗೆ ಸೊಪ್ಪನ್ನ ತಂದು ಕೊಟ್ಬಿಟ್ಟೋದ್ರು ಒಂದೊಂದು ಇಡೀ ಹಾಕು ಅಂತ.
ನಾನು ಮಾಡ್ತಿರೋ ಸಾಂಬಾರ್ಗೆ ಕಾಳು, ಈ ಸೊಪ್ಪು, ತರಕಾರಿ ಅಂದರೆ ಬದನೆಕಾಯಿ ಒಂದೇ ಇರೋದು. ಹಾಲು ತಂದ್ಕೊಟ್ರು, ಆಮೇಲೆ ದೊಡ್ಡ ಹಾಲು ಒಂದೇ ಇಲ್ಲಿ ಸಿಗೋದು. ಅಷ್ಟ್ರಲ್ಲಿ ಕರ್ಜಿಕಾಯಿ ಕೊಟ್ಟರು. ಎನರ್ಜಿ ಡೌನ್ ಆಗಿರ್ತೈತೆ, ಎನರ್ಜಿ ಲೋಡ್ ಮಾಡ್ಕೊಂಡು ಅಡುಗೆ ಮಾಡು ಅಂತ ಅಂದ್ಬಿಟ್ಟು ಇಲ್ಲಿ ಹಾಕಾಗ ಕೆಂಡನೆಲ್ಲ ಹೊರಗಡೆ ತಳ್ಳಿಬಿಟ್ಟು ಬೆಂಕಿ ಹಾಕೋತಾರೆ. ಆ ಕೆಂಡಕ್ಕೆ ನೀರು ಹಾಕ್ಬಿಟ್ಟು ಸೈಡಲ್ಲಿ ಹೆಚ್ಚಿಲ್ದಲ್ಲಿ ತುಂಬಿಟ್ಬಿಟ್ಟು ಮಾರ್ಕೊಳ್ಳೋದು. ಅದರಲ್ಲೂ ಸಿಕ್ಕಾಪಟ್ಟೆ ದುಡ್ಡೆಲ್ಲ ಮಾಡ್ಬೋದು.
ಓಕೆ ಫ್ರೆಂಡ್ಸ್, ಕಾಳು ಬೇಯ್ತಿದೆ. ಇವಾಗ ಐಟಮ್ಸ್ ಎಲ್ಲ ಹಾಕಿ ಕಲಿಸ್ತಾ ಇರೋದು. ತರಕಾರಿ ಏನು ಜಾಸ್ತಿ ಇಲ್ಲ, ಬದನೆಕಾಯಿ ಒಂದೇ ತರಕಾರಿ, ಸೊಪ್ಪು, ನುಗ್ಗೆ ಸೊಪ್ಪು, ಕೀರೆ ಸೊಪ್ಪು ಇಷ್ಟೇ. ಇಷ್ಟೆಲ್ಲ ಮಾಡ್ತಾರೆ ಫ್ರೆಂಡ್ಸ್ ಇವರು, ಚೆನ್ನಾಗಿರ್ತೈತೆ. ನಾವೇನೆ ಕಳ್ಳೆ ಸಾರು ಅಂದ್ರೆ ಅದಿರ್ಬೇಕು ಇದಿರಬೇಕು ಅಂತ ಅನ್ಕೋತೀವಿ, ಅದೆಲ್ಲ ಹಾಕಿದ್ರು ಚೆನ್ನಾಗಿರ್ತದೆ. ಇವ್ರಿಗೆ ಈ ಸೀಸನಲ್ಲಿ ಕಳ್ಳೆ ಸಾರು ಬೇಳೆ ಸಾರು ಥರ ಫ್ರೆಂಡ್ಸ್, ಯಾವಾಗಂದ್ರೆ ಅವ್ರಿಗೆ ಸಿಗ್ತೈತೆ, ತಿನ್ಬೋದು. ನಾವು ವರ್ಷಕ್ಕೊಂದ್ಸತಿ ಎರಡು ಸತಿ ಇನ್ನೂ ಎಷ್ಟು ಸಿಗೋದಲ್ಲ, ಅದಕ್ಕೆ ನಾವು ಐಟಮ್ಸ್ ಎಲ್ಲ ಹಾಕಿ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಕೊಡ್ತಾ ಇರ್ತೀವಿ.
ಹಾಕಿರೋ ಕಾಳು ಅವ್ರ ಜೊತೆಗೆ ಅವರೇ ಬೇಳೆ ಎಲ್ಲ ನುಣ್ಣಗೆ ಬಂದಿತ್ತು. ಬದನೆಕಾಯಿ ಮಾತ್ರ ಒಂದೆರಡು ಕಟ್ ಮಾಡಿ ಹಾಕೊಂತಿದ್ರು, ಅದನ್ನು ಹಾಕ್ತೆ. ಆಮೇಲೆ ಈಗಲೇ ಕೀರೆ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಆಮೇಲೆ ಕಳ್ಳೆನೂ ಹಾಕೊಂಡೆ. ಇವ್ರು ಮಾಡಿದ್ದೆ ಬೇರೆ ಥರ ಫ್ರೆಂಡ್ಸ್, ಹೇಳಿದ್ದು ನನಗೆ ಹಂಗೆ ಮಾಡಿ ಹಿಂಗೆ ಮಾಡು ಅಂತ. ನಾನೇ ಒಂಥರ ಮಾಡ್ತಾ ಇದ್ದೀನಿ. ಐಟಮ್ಗಳು ಏನು ಇಲ್ಲ ಅಂದರೆ ಕೈ ಕಾಲಾಡಲ್ಲ ಫ್ರೆಂಡ್ಸ್ ಹೆಂಗೆ ಮಾಡಬೇಕು ಅಂತ. ಕಳ್ಳೆ ಹಾಕಿದ್ಮೇಲೆ ಉಪ್ಪು ಹಾಕ್ತಾ ಇದ್ದೀನಿ ಬೇಯಲಿ ಅಂದ್ಬಿಟ್ಟು.
ಸ್ನ್ಯಾಕ್ಸು ಹ್ಞೂ ಪರವಾಗಿಲ್ಲ ನೋಡಿ ಫ್ರೆಂಡ್ಸ್, ಮಣ್ಣೆಲ್ಲ ಹಾಕ್ಬಿಟ್ಟು ಮಟ್ಟ ಮಾಡೈತೆ. ಈ ಜಲ್ಲಿಕಲ್ಲು ಏನಕ್ಕೆ ಇದ್ರೊಳಗಡೆ ಇರೋದು?
ಹಾಕಪ್ಪ ಇಲ್ಲ.
ಅದ್ರ ಮೇಲೆ ಹಾಕ್ಬಿಟ್ಟು ಸಿಮೆಂಟ್ ಹಾಕೋದಾ? ಅಳಬೇಡ ಬಿಡು, ಸಮಾಧಾನ ಮಾಡ್ಕೊ.
ಆಗಲೇ ಕಳ್ಳೆ ಕೀರೆ ಸೊಪ್ಪು ಹಾಕಿದ್ನಲ್ಲ, ಅದು ಚೆನ್ನಾಗಿ ಬೆಂದಿತ್ತು. ಕಳ್ಳೆ ಬೇಯಲ್ಲ ಫ್ರೆಂಡ್ಸ್, ಇರೋ ಲೆಕ್ಕ ಎಷ್ಟೇ ಬೇಯಿಸಿದ್ರು. ಸುಮ್ಮನೆ ಒಂದು ಶಾಸ್ತ್ರಕ್ಕಂತ ಬೇಯಿಸ್ಕೊಂಡು ಮಸಾಲೆನ ಕಲಿಸ್ತಾ ಇದ್ದೀನಿ. ಮಸಾಲೆ ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿ ರುಬ್ಕೊಂಡಿದ್ದೆ. ಈಗ ಮಾಡ್ತಾ ಇರೋದು ಒಂದು ಐದಾರು ಜನಕ್ಕೆ ಸೇರೋಷ್ಟು ಮಾಡ್ತಾ ಇದ್ದೀನಿ ನಾನು. ಇದನ್ನು ಕುದಿಯಕ್ಕೆ ಬಿಟ್ಟೆ ಚೆನ್ನಾಗಿ. ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು. ಈ ಸಾರಿಗೆ ಒಂದು ಅರ್ಧ ಲೀಟ್ರ್ ಆದರೂ ಹಾಲು ಬೇಕು, ಗಟ್ಟಿ ಹಾಲು. ಆದರೆ ದೊಡ್ಡ ಹಾಲು ಬರೀ ಕಾಲು ಲೀಟ್ರ್ ತಂದಿದ್ರು, ಸಾಲಲ್ಲ.
ಮಸಾಲೆ ಚೆನ್ನಾಗಿ ಕುದೀತಾ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್ ಇನ್ನೇನು ಒಗ್ಗರಣೆ ಹಾಕ್ತೀವಿ ಅನ್ನೋ ಒಂದು ಇಪ್ಪತ್ತು ನಿಮಿಷ ಮುಂಚೆ ಈ ಥರ ಒಂದು ಕಲ್ಲನ್ನ ಕೆಂಡದೊಳಗೆ ಹಾಕಬೇಕು. ಇದು ಸಹ ಕೆಂಡದ ಥರ ಆಗ್ತೈತೆ. ಇದನ್ನ ಲಾಸ್ಟಲ್ಲಿ ಒಗ್ಗರಣೆಗೆ ಹಾಕ್ಬೇಕಂತೆ ಕಳ್ಳೆ ಸಾರಿಗೆ.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಶಿವ ಅವರಮ್ಮ ಹೇಳಿದ್ದು ಮರಿದಿರ ಹಾಕು, ಸಾರು ಟೇಸ್ಟ್ ಬರ್ತೈತೆ ಅಂತ. ಅದಕ್ಕೆ ಹಾಕ್ತಾ ಇದ್ದೀನಿ, ನೋಡೋಣ ಹೆಂಗೆ ಬರುತ್ತೆ ಏನೋ.
ಆಮೇಲೆ ಲಾಸ್ಟಲ್ಲಿ ನುಗ್ಗೆ ಸೊಪ್ಪು ಹಾಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಮೊದಲಿಗೆ ಹಾಕ್ಬಿಟ್ರೆ ಕಹಿ ಬಂದ್ಬಿಡ್ತಿದೆ ಜಾಸ್ತಿ ಬೇಯಿಸ್ತ್ರಿ ಅಂದ್ಬಿಟ್ಟು, ಮತ್ತೆ ಬೇಗನೆ ಬೆಂದೋಗ್ತೈತಲ್ಲ, ಹಂಗಾಗಿ ಲೇಟಾಗಿ ಹಾಕೊಳ್ಳೋದು. ಇದನ್ನ ಒಂದ್ ಎರಡು ನಿಮಿಷ ಬೇಯಿಸ್ಕೊಂಡೆ ಅಷ್ಟೇ. ಆಮೇಲೆ ಹಾಲು ಹಾಕೊಳ್ತಿದ್ದೀನಿ. ಇದು ದೊಡ್ಡ ಹಾಲು ಅಂತ, ಅದೊಂದೇ ಹಾಲು ಈ ಕಡೆ ಸಿಗೋದು, ಅಂಗಡಿಲಿ ಸಿಗುವಂಥದ್ದು. ನೀರು ನೀರಂಗಿತ್ತು. ಈ ಏನ್ಕರ ಇದು ಹಾಲೇ ಅಲ್ಲ, ಅದ್ರ ಬದಲು ನೀರಲ್ಲೇ ಮಾಡ್ಬಿಡ್ಬೋದಾಗಿತ್ತು ಅಂತ ಅನ್ನಿಸ್ತು. ಇದನ್ನು ಚೆನ್ನಾಗಿ ಕುದಿಯಾಕ್ಬಿಟ್ಟೆ.
ಸಾರು ಚೆನ್ನಾಗಿ ಕುದ್ದೈತೆ ಫ್ರೆಂಡ್ಸ್. ಒಗ್ಗರಣೆಗೆ ಇವಿಷ್ಟು ತಗೊಂಡಿದ್ದೀನಿ: ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಮತ್ತೆ ಈ ಕಲ್ಲು, ಎಣ್ಣೆ, ಸಾಸಿವೆ ಹಾಕಿ ಒಗ್ಗರಣೆ ಹಾಕೋದು.
ಸಾರನ್ನ ಸೈಡ್ಗೆ ಇಟ್ಬಿಟ್ಟು ಒಂದು ಬ್ಯೂಟಿಫುಲ್ ಬಾಂಡ್ಲಿ ಇಟ್ಕೊಂಡಿದ್ದೀನಿ ಒಲೆ ಮೇಲೆ. ಒಲೆಯಲ್ಲಿ ಅಡುಗೆ ಮಾಡೋದಲ್ಲ ಫ್ರೆಂಡ್ಸ್, ಅದಕ್ಕೆ ಪಾತ್ರೆಗಳು ಹಿಂಗೆ ಕಲರ್ಫುಲ್ ಆಗಿರ್ತವೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಣ್ಣೆ ಜಾಸ್ತಿ ಹಾಕೊಂಡು ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ ಹಾಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಮೇನ್ ಒಗ್ಗರಣೆಲೇ ಇದಕ್ಕೆ ಜಾಸ್ತಿ ಟೇಸ್ಟ್ ಬರೋದು, ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡ್ಕೋತಾರೆ. ಆಮೇಲೆ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿತ್ಲಲ್ಲೇ ಐತೆ ಗಿಡ, ಫ್ರೆಶ್ ಆಗಿ ಕಿತ್ತೆ ಅಲ್ಲೇ ಸಾಂಬಾರ್ಗೆ ಹಾಕೋಬೋದು. ಇದೆಲ್ಲ ಒಗ್ಗರಣೆ ಆದಮೇಲೆ ಮೇನ್ ಇಂಗ್ರೀಡಿಯೆಂಟು ಕಲ್ಲು, ಬೆಂಚ್ ಕಲ್ಲು ಅಂತಾರೆ ಫ್ರೆಂಡ್ಸ್ ಇದನ್ನು. ಇದು ತುಂಬ ಜನಕ್ಕೆ ಶಾಕಿಂಗ್ ಅನಿಸ್ಬೋದು, ಕಲ್ಲನ್ನು ಹಾಕ್ತಾರೆ ಒಗ್ಗರಣೆಗೆ ಅಂತ. ಈ ಕಡೆ ಅವ್ರು ಕನಕಪುರದವ್ರು ಹಾಕ್ತಾರೆ ಫ್ರೆಂಡ್ಸ್, ತುಂಬ ಜನ ನಾನು ನೋಡಿದ್ದೀನಿ. ಅದಕ್ಕೆ ನಾನು ಅವ್ರು ಹೇಳ್ದಂಗೆ ಮಾಡಿದೆ. ನಾನು ಮಾಡ್ತಾ ಇರಲಿಲ್ಲ ಇದನ್ನ, ಹ್ಞೂ ಹಾಕ್ತೆ ಬಿಡು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡೋಣ ಅನ್ಕೊಂಡೆ. ಅವ್ರಿಗೆ ಗೊತ್ತು ನಾನು ಹಾಕಲ್ಲ ಕಲ್ನೆಲ್ಲ ಅಂದ್ಬಿಟ್ಟು, ಅದಕ್ಕೆ ಅವರೇ ಮೊದಲಿಗೆ ಕೆಂಡಕ್ಕೆ ಹಾಕ್ಬಿಟ್ಟೋದ್ರು, ಮರಿದಿರೋ ಒಗ್ಗರಣೆಗೆ ಹಾಕು ಅಂತ ಹೇಳ್ಬಿಟ್ಟು.
ಇಷ್ಟೇ ಫ್ರೆಂಡ್ಸ್, ಸಿಂಪಲ್ಲಾಗಿ ಕಪ್ ಕಳ್ಳೆ ಸಾರು ಸಿಂಪಲ್ ಗ್ರ್ಯಾಂಡಾಗಿ ಆಗೋಯ್ತು, ಸಾಕಾಗೋಯ್ತು ಬಿಸಿಲಿಗೆ ಸೆಕೆಗೆ ಅಡುಗೆ ಮಾಡೋಷ್ಟರಲ್ಲಿ ಒಲೆ ಮುಂದೆ. ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು ಐದು ಗಂಟೆ. ಅವರೆಲ್ಲ ಬರೋದು ಒಂದು ಐದೂವರೆ ಆರು ಗಂಟೆ ಆಗ್ತೈತೆ. ಈಗಲೇ ಮುದ್ದೆ ಮಾಡಿಟ್ಬಿಟ್ರೆ ತಣ್ಣಗಾಗ್ತೈತೆ. ಅವ್ರು ಎಲ್ಲ ಬಂದು ಕೈಕಾಲು ಮುಖ ತೊಳ್ಕೊಳ್ಳೋಷ್ಟರಲ್ಲಿ ಬೇಗ ಬೇಗ ರಾಗಿ ಮುದ್ದೆ ತಾನೇ ಮಾಡಿಬಿಡ್ಬೋದು. ಇಲ್ಲಿಗೆ ಸಾಂಬಾರನ್ನ ಸ್ಟಾಪ್ ಮಾಡ್ತಾಯಿದ್ದೀನಿ. ಶಿವನ ಕನ್ಪುರ್ಗೆ ಹೋಗೈತೆ, ಸುತ್ತಾಡ್ಕೊ ಬರ್ತೀನಿ ಅಂದ್ಬಿಟ್ಟು ಪಾಪ ಕೆಲಸ ಮಾಡಿ ಮಾಡಿ ಈಗ ಸೀತೆಗೆ ಇಂಥ ಸಪ್ಪಗೆ ಕಾಯೋದೇ ನನ್ನ ಕೆಲಸ ಫ್ರೆಂಡ್ಸ್. ಅದಕ್ಕೆ ನಾನು ಹಂಗೆ ಕಾಯ್ತಾ ಕೂರಬಾರ್ದು ಅಂದ್ಬಿಟ್ಟು ನನಗೆ ನಮ್ಮ ಅಮ್ಮ ಒಂದು ಕೆಲಸ ಹೇಳ್ಬಿಟ್ಟು ಹೋಗೈತೆ, ಅದೇ ಹೂವು ಕಟ್ಟೋ ಕೆಲಸ. ದಾರ ಇಲ್ಲೆಲ್ಲೋ ಇಟ್ಟಿದ್ದೀನಿ ಅಂದರು. ಐಟಮ್ಸ್ ಏನು ಸರಿಯಾಗಿ ಹಾಕಿಲ್ಲ ಫ್ರೆಂಡ್ಸ್, ಆದ್ರೂ ಗಮ್ಮಂತೈತೆ ಸಾರು. ಮೋಸ್ಟ್ಲಿ ಅಕ್ಕಲ್ಲಿ ಹಾಕಿರೋದಕ್ಕೆ ಇರಬೇಕು. ಸೂಜಿ ದಾರ ಇಲ್ಲೈತೆ. ಚೆಂಡು ಹೂ ತಂದು ಕೊಟ್ರು ಫ್ರೆಂಡ್ಸ್ ಆಗಲೇ. ನಾಳೆ ದೇವಸ್ಥಾನಕ್ಕೆ ಹೋಗ್ತಾರಂತೆ, ಏಳುಗಳ್ಳಿಗೆ ಹೋಗ್ತಾರಂತೆ. ಅದಕ್ಕೆ ಚೆಂಡು ನಾನು ಹಾಕಲ್ಲ ಫ್ರೆಂಡ್ಸ್ ಫೋಟೋಗೆ, ಇವ್ರು ಹಾಕ್ತಾರೆ, ಹಾಕು ಪರವಾಗಿಲ್ಲ ಕಟ್ಬಿಟ್ಟು ಅಂತ ಹೇಳಿದ್ರು. ಅದಕ್ಕೆ ಅವರೇ ಹಾಕು ಅಂದಮೇಲೆ ಇನ್ನು ನಾವು ಹಾಕಲ್ಲ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೆ ಕಟ್ತೀನಿ. ಕಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದೆ ಫ್ರೆಂಡ್ಸ್, ಆದರೆ ಇದು ಹಿಂಗೈತೆ, ಎರಡೆರಡು ಭಾಗ ಮಾಡಿ ಕಟ್ಬೋದು, ಚೆನ್ನಾಗಿ ಬರ್ತೈತೆ. ಎಸ್, ಕಟ್ಟೇ ಬಿಡ್ತೀನಿ, ಚೆನ್ನಾಗಿ ಕಾಣಿಸ್ತೈತೆ. ಪೋಣಿಸಿದ್ರೆ ಅಷ್ಟೊಂದು ಲುಕ್ ಚೆನ್ನಾಗಿ ಕಾಣಿಸಲ್ಲ. ಆಮೇಲೆ ನಾವು ಕನಕಾಂಬರ ಮಲ್ಲಿಗೆ ಕಟ್ತೀವಲ್ಲ, ಆ ಥರ ಈ ಹೂವನ್ನು ಎರಡು ಭಾಗ ಮಾಡಿ ಒಂದು ಹೂವನ್ನ ನಾಲ್ಕು ಭಾಗ ಮಾಡಿ ಕಟ್ಟಬೇಕು. ಅವು ಗುಚ್ಚಾಗಿ ಚೆನ್ನಾಗಿ ಕಾಣಿಸ್ತೈತೆ. ದಾರ ದಾರ ಕಣ್ಣಿಗೆ ಕಾಣಿಸ್ತಿದೆ. ಎಸ್ ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸ್ತೈತಲ್ಲ, ಕಟ್ಟೋದೇ ಬೆಸ್ಟು. ಶಾವಂತಿ ಹೂವು ಥರ ಕಾಣಿಸ್ತಿದೆ. ಚೆಂಡು ನೀವು ಫೋಟೋಗೆ ಬಳಸ್ಬೇಡಿ ಫ್ರೆಂಡ್ಸ್, ಡೆಕೋರೇಷನ್ಗೆ ಬಳಸಿ. ನಾನು ಹೇಳ್ದೆ ಬೇಡ ಫೋಟೋಗೆ ಚೆಂಡು ಅಂದರೆ ಅವರು ಇಲ್ಲ ಹಾಕು ಪರವಾಗಿಲ್ಲ ನಾನು ಹಾಕ್ತೀನಿ ಅಂದರು. ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ. ನಾವು ಚೆಂಡು ಬಳಸಲ್ಲ ದೇವ್ರಿಗೆ ಅಂದ್ಬಿಟ್ಟು ಎಲ್ರಿಗೂ ಚೆಂಡು ನೀವು ಹಾಕ್ಬೇಡ್ರಿ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಅವ್ರಿಷ್ಟ ಅವ್ರದ್ದು, ಅವ್ರಿಷ್ಟನ ನಾವು ಗೌರವಿಸ್ಬೇಕಾಗ್ತೈತೆ. ಇಲ್ಲಾಂದರೆ ಸುಪ್ರಭಾತ ಕೇಳಬೇಕು ಆಗ್ತೈತೆ. ನಮ್ಮ ತಾತನಿಗೆ ಇದಾಗ್ಬಿಟ್ಟೈತೆ ಫ್ರೆಂಡ್ಸ್, ಹಾವು ಹೊಡೆದಿದ್ರಂತೆ ಯಾವಾಗಲೂ, ಅದು ಕಾಲಲ್ಲಿ ಸ್ವಲ್ಪ ಮಚ್ಚೆ ಮಚ್ಚೆ ಥರ ಬಂದೈತೆ. ಅವ್ರು ಆಗಾಗ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಲೇಬೇಕಂತ ಏಳುಗಳ್ಳಿನಲ್ಲಿ. ಅದಕ್ಕೆ ನಾಳೆ ದೇವಸ್ಥಾನಕ್ಕೆ ಹೋಗ್ತಾವ್ರೆ ಗಂಡ ಹೆಂಡ್ತಿ ಇಬ್ರು. ನಾನು ಹೋಗೋಕೆ ಸ್ಕೆಚ್ ಹಾಕ್ತಾಯಿದ್ದೀನಿ. ಇದೇ ಟೈಮ್ಗೆ ಡ್ರೆಸ್ ತಂದಿಲ್ಲ ಫ್ರೆಂಡ್ಸ್, ಎಕ್ಸ್ಟ್ರಾ ಬೇಡ ಅಂದಾಗೆಲ್ಲ ತರ್ತೀನಿ, ಹಾಕ್ಕೊಳ್ದಿರನೇ ಅದನ್ನ ಎತ್ಕೊಂಡೋಗಿ ಮನೇಲಿ ಬ್ಯಾಗಲ್ಲಿ ಎತ್ಕೊಂಡು ಹೋಗ್ಬಿಡ್ತೀನಿ. ಇವತ್ತು ಬೇಡ ಹಂಗೆ ಬಂದು ಹಂಗೆ ಹೋಗೋಣ ಅಂದ್ಬಿಟ್ಟು ಬಂದೆ. ಇವತ್ತು ನೆನ್ ನಾಳೆ ಏಳುಗಳಿಗೆ ಹೋಗ್ತವ್ರೆ, ನನ್ನ ಹತ್ರ ಡ್ರೆಸ್ ಇಲ್ಲ ಹೋಗೋಕ್ಕೆ.
ನನಗೆ ಒಂದು ಸ್ವಲ್ಪ ಹಳ್ಳಿ ಹುಡುಗಿನೇ ಅಲ್ವಾ ಫ್ರೆಂಡ್ಸ್ ನಾನು, ಅದಕ್ಕೆ ನನಗೆ ಹೂವು ಕಟ್ಟೋದು, ಕಾಳುಗಳು ಕ್ಲೀನ್ ಮಾಡೋದು, ಮರದಲ್ಲಿ ಕೇರ್ಬಿಟ್ಟು ಅದು ಇದಕ್ಕೆಲ್ಲ ಕೆಲಸಗಳು ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಈ ಥರ ಕೆಲಸಗಳು ಕೊಟ್ಟರೆ ನನ್ನ ಕೈಲಿ ಆಗಲ್ಲ, ನಾನು ಮಾಡಲ್ಲ ಅಂತ ಹೇಳೋದೇ ಇಲ್ಲ. ಏನೇ ಕೆಲಸ ಕೊಟ್ಟರು ಅತ್ತೆ ಮನೇಲಿ ನಾವು ಆಗಲ್ಲ ಮಾಡಲ್ಲ ಅಂತ ಹೇಳಂಗೇ ಇಲ್ಲ. ಅದರಲ್ಲಿ ಈ ಕೆಲಸಗಳಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಚೆಂಡು ಹೂವು ಸ್ವಲ್ಪ ಬಿಗ್ಗಿಯಾಗಿ ಬಿಗದಿ ಬಿಗದಿ ಕಟ್ಕೊಂಡ್ರೆ ಸೇಮು ಶಾವಂತಿ ಹೂವು ಕಟ್ತೀವಲ್ಲ ಅದೇ ಥರ ಕಾಣಿಸ್ತಿದೆ, ತುಂಬ ಚೆನ್ನಾಗಿರ್ತೈತೆ.
ಕಟ್ಟಿರೋದು ಒಂದು ಮೂರು ಮೊಳ, ನನ್ನ ಕೈಲಿ ಮೂರು ಮೊಳ ಫ್ರೆಂಡ್ಸ್, ದೊಡ್ಡ ಕೈಲಿ ಇದೆ ಎರಡೇ ಮೊಳ, ಮೂರು ಮೊಳ ಕಟ್ಟಿದೆ ಫ್ರೆಂಡ್ಸ್. ಮತ್ತು ಪೋಣಿಸಿರೋದು ಒಂದೆರಡು ಮೊಳದಷ್ಟು ಪೋಣಿಸಿದ್ದೀನಿ. ಪೋಣಿಸಿರೋದು ಚೆನ್ನಾಗಿ ಬಂದಿಲ್ಲಲ್ಲ, ಇನ್ನೊಂದು ಸ್ವಲ್ಪ ಪಿಡಿ ಹೂವು ಇಟ್ಕೊಂಡಿದ್ದೀನಿ ಫೋಟೋ ಮೇಲೆಲ್ಲ ಜೋಡ್ಸೋಕ್ಕೆ. ಓಕೆ ಫ್ರೆಂಡ್ಸ್, ಇವರ ದೇವ್ರ ಫೋಟೋ ಹೆಂಗೆ ಇಟ್ಕೊಂಡವ್ರೆ ಏನು ಕತೆ ನೋಡೋಣ ಬನ್ನಿರಿ.
ದೇವ್ರ ಸಾಮಾನೆಲ್ಲ ಧೂಳು ಕುತ್ಕೊಂಡೈತೆ. ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ತೊಳೆದು ಬಿಡ್ತೀನಿ ಮೊದಲು.
ಏನಪ್ಪ ದೇವ್ರ ಫೋಟೋ, ದೇವ್ರ ಗೂಡು, ದೇವ್ರ ಸಾಮಾನೆಲ್ಲ ಇಷ್ಟೊಂದು ಗಲೀಜಾಗೈತೆ, ಇವ್ರು ಪೂಜೆನೇ ಮಾಡಲ್ವಾ ಅಂತ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್. ನೀವು ಅನ್ಕೊಳ್ತಾ ಇರೋದು ನಿಜ, ಇವರು ಪೂಜೆ ಮಾಡಲ್ಲ. ಯಾಕಂತ ಗೊತ್ತಿಲ್ಲ ನನಗೂ ಕಾರಣ. ಶಿವನ ಆಗಾಗ ಕೇಳ್ತಾ ಇರ್ತೀನಿ, ಯಾಕೆ ನಿಮ್ಮ ಮನೇಲಿ ಪೂಜೆ ಮಾಡಲ್ಲ ಅಂತ. ಶಿವ ಹೇಳ್ತಿದ್ದೆ, ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಮಾಡೋರು, ಆಮೇಲೆ ಆಮೇಲೆ ಬಿಟ್ಬಿಟ್ರು ಅಂತ. ಹಂಗೆ ನೋಡೋಕ್ಕೋದ್ರೆ ನಮ್ಮ ತಾಯಿ ಮನೇಲಾಗಲಿ ನಮ್ಮ ಅತ್ತೆ ಮನೇಲಾಗಲಿ ದೇವ್ರ ಮೇಲೆ ಜಾಸ್ತಿ ಭಕ್ತಿ ಹುಚ್ಚು ಎಲ್ಲ ನನ್ನೊಬ್ಬಳಿಗೆ ಅನ್ನೋ ಅನ್ನಿಸ್ತೈತೆ. ಶಿವನ ಆಗಾಗ ಕೇಳ್ತಿರ್ತಿದ್ದೆ, ನಮ್ಮಿಬ್ಬರು ಫ್ಯಾಮಿಲಿನಲ್ಲೂ ದೇವ್ರಿಗೆ ಯಾರು ಅಷ್ಟೊಂದು ಅಡಿಕ್ಟ್ ಆಗಿಲ್ಲ, ನೀನು ಯಾಕೆ ಹಿಂಗೆ ಅಂತ. ಅದೇನಂತ ಗೊತ್ತಿಲ್ಲ, ನನಗೆ ಜಾಸ್ತಿ ಇಷ್ಟ. ಅದಕ್ಕೆ ಈ ಥರ ಸಾಮಾನುಗಳೇನಾರ ಹಿಂಗಾಗಿರೋದು, ದೇವ್ರ ಫೋಟೋ ಹಂಗೆ ಹಿಂಗೆ ಇರೋದು ನೋಡಿದ್ರೆ ಒಂದು ಸ್ವಲ್ಪ ಬೇಜಾರಾಗ್ತೈತೆ. ಈ ಮನೆ ಅಂತಲೇ ಅಲ್ಲ, ಯಾರ ಮನೆಗೆ ಹೋಗಲಿ ಫೋಟೋಗಳ ಹತ್ರ ನೀಟಾಗಿದ್ದರೆ ಒಂದು ಸ್ವಲ್ಪ ಖುಷಿ ಆಗ್ತೈತೆ. ಗಲೀಜು ಗಲೀಜಾಗಿದ್ದರೆ ಒಂದು ಸ್ವಲ್ಪ ಅಲ್ಲೇ ಮೂಡ್ ಔಟ್ ಆಗಿಬಿಡ್ತೈತೆ ನನಗೆ. ಎಲ್ಲ ಮನೇಲೂ ದೇವ್ರ ಫೋಟೋದ ಹತ್ರ ಕ್ಲೀನಾಗಿರಬೇಕು ಅಂತ ಅಂತ ಅನ್ಕೋತೀನಿ. ಅದಕ್ಕೆ ಆದಷ್ಟು ಬಂದಾಗೆಲ್ಲ ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಮಾಮೂಲಿ ಹಬ್ಬಗಳ ಟೈಮಲ್ಲಿ ಏನಾದರೂ ಹೋದಾಗ ನಾನೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ದೀಪ ಹಚ್ಚೋದು ಅದೆಲ್ಲ ಮಾಡ್ತಾ ಇರ್ತೀನಿ. ಆ ಮನೇಲಿ ಅವ್ರ ದೇವ್ರ ಫೋಟೋ ಸಹ ನಾನು ಗಾರ್ಮೆಂಟ್ಸ್ಗೆ ಹೋದಾಗ ಮೊದಲನೇ ಸಲ ಪೇಮೆಂಟಲ್ಲಿ ತಗೊಂಡಿದ್ದಿದ್ದು. ಇವ್ರ ಮನೇಲಿ ದೇವ್ರ ಫೋಟೋನೂ ಇರಲಿಲ್ವೇನೋ ಅಂತ ಅಂದ್ಕೊಳ್ತೀನಿ. ನನಗೆ ನೆನಪು ಇಲ್ಲ ಬಂದಾಗ ದೇವ್ರ ಫೋಟೋ ಇತ್ತಾ ಹಂಗೆ ಹಿಂಗೆ ಅಂತೆಲ್ಲ. ಹಾಗಾಗಿ ದೇವ್ರ ಸಾಮಾನುಗಳೆಲ್ಲ ನೀಟಾಗಿ ತೊಳೆದಿಟ್ಟೆ, ನಾಳೆ ಅವರು ಹೊರಡಬೇಕು ಅಂದ್ಬಿಟ್ಟು.
ಆರೂವರೆ ಆಯ್ತು ಬಾಪಿ,
ಬಾಪಿ ಇನ್ನೂ ಸ್ವಲ್ಪ ಬಂದಾಳ.
ರೆಸ್ಟೇ ಮಾಡ್ತಾ ಇಲ್ವಲ್ಲ.
ನನಗಂತೂ ನನಗಂತೂ ಈ ಜೀವನವೇ ಬೇಸರ ಆಗೋಗ್ಬಿಟ್ಟಿದೆ.
ಇನ್ನೂ ಎಷ್ಟು ಹೈಟ್ ಹಾಕ್ಬೇಕಂತೆ?
ಒಂದು ಎರಡು ಇಂಚ್ ಹಾಕ್ಕೊಂಡು.
ಎರಡು ಇಂಚು. ಒಂದು ಒಂದು ಟ್ರ್ಯಾಕ್ಟರ್ ಅಷ್ಟು ಮಣ್ಣು ಹಾಕಿದ್ಯಪ್ಪಿ.
ಹ್ಞೂ
ಅಯ್ಯಯ್ಯ
ಹ್ಞೂ ನೋಡಿ ಕೆಳಗಡೆ
ಪಾಪ.
ಇಷ್ಟ ಹಾಕ್ಬಿಟ್ರೆ
ಹ್ಞೂ ಓಕೆ ಫ್ರೆಂಡ್ಸ್, ನಾನು ಮುದ್ದೆಗೆ ಇಟ್ಟಿದ್ದೀನಿ, ಆರೂವರೆ ಆಯ್ತು. ಇನ್ನೇನು ಅವ್ರು ಬರ್ತಾರೆ ಮೇಕೆ ಕಟ್ಬಿಟ್ಟು. ಅವ್ರ ಬಸ್ಸಲ್ಲಿ ಮುದ್ದೆ ತಿರುಗಿದ್ರೆ ಬೇಕು, ಬಿಸಿ ಬಿಸಿ ಮುದ್ದೆ ತಿಂದ್ಬಿಡ್ತಾರೆ. ನಾನು ಮುದ್ದೆ ಕಟ್ಟೋಷ್ಟ್ರಲ್ಲಿ ನಮ್ಮಮ್ಮ ಬಂತು, ನಾನೇ ಮುದ್ದೆ ಕಟ್ತೀನಿ ಅಂದ್ಬಿಟ್ಟು ಹಾಗೆ ನಮ್ಮ ತಾತಗೆ ಊಟ ಹಾಕ್ಕೊಡ್ತು. ಚೆನ್ನಾಯ್ತಪ್ಪ ಊಟ? ಸಿಕ್ಕಾಪಟ್ಟೆ ಖಾರ ಮಾಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಗೊತ್ತಾಗ್ಲಿಲ್ಲ.
ನಾವು ಸರಿ.
ತಾತಕ್ಕೆ ಸರೈತಂತೆ, ಅಮ್ಮನಿಗೆ ಖಾರ ಜಾಸ್ತಿ ಅಂತೂ. ಸಿಬಿ ಸಿಬಿ ಬಾ ಬಾ ಇಲ್ಲಿ ಇಲ್ಲಿ.
ಓ, ನೀನ್ ಎಲ್ಲಿದೀಯಾ? ನನಗ್ ಕಾಣಿಸ್ಲೇ ಇಲ್ಲ. ಹೆಂಗಿದ್ಯಾ? ಏನ್ ಸಮಾಚಾರ? ಯಾವಾಗ ಬಂದೆ?
ಓ, ಎರಡು ಬರ್ತಾವ ಒಂದು ಕರೆದ್ರೆ.
ನಾವಿಬ್ರು ಫ್ರೆಂಡ್ಸ್, ಒಂದೇ ಜೀವ ಎರಡು ದೇಹ.
ನಮ್ಮ ಮನೆಗೆ ಪಾರ್ಸಲ್ ಮಾಡ್ತೀನಿ ಬಾ, ನಮ್ಮ ಟಾಮು ಜೊತೆ ಆಟ ಆಡ್ಕೊಂಡಿರುವಂತೆ.
ಏನೋ ಮಗ ಪಾರ್ಸಲ್ ಗಿರ್ಸಲ್ ಅಂತೆಲ್ಲ ಹೇಳ್ತಾವ್ರೆ, ಹೋಗೋಣ ಬರ್ತೀಯಾ ನೀನು?
ಯಪ್ಪ, ಏನು ಇವುಗಳ ಕಣ್ಣು ಇಷ್ಟು ಭಯಂಕರವಾಗಿ ಕಾಣಿಸ್ತಿದೆ. ಏಯ್ ಹೋಗ್ರಿ ಹೋಗ್ರಿ, ಎದುರಿಸ್ಬೇಡ್ರಿ.
ಓ, ನೀನೇನ್ ಬಲು ಸುಂದರವಾಗಿದ್ದೀಯಾ, ನಿನ್ನ ನೋಡಿ ನಾವೆಲ್ಲ ಹೆದರ್ಕೋಬೇಕು, ನಮ್ಮನ್ ಕಂಡ್ರೆ ಭಯನಾ?
ಬೈರಿ ಬಾ.